ಹಲೋ ಸ್ನೇಹಿತರೆ, ಶುಭೋದಯ. ಹೆಂಗದ್ರಿ ಎಲ್ಲರೂ ಸ್ನೇಹಿತರೆ? ನೋಡ್ರಿ, ನಾನಂತೂ ಆರಾಮಾಗಿದ್ದೀನಿ, ನೀವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ ನೋಡ್ರಿ ಸ್ನೇಹಿತರೆ. ಮತ್ತೆಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಹಾಗೂ ಸಮಸ್ತ ನಾಡಿನ ಜನತೆಗೂ ಶ್ರೀ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತು ಗೌರಿ ಗಣೇಶ ಹಬ್ಬ. ಸೊ ನಿಮಗೂ ಹಿಂದೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೇಳಿಸ್ತಾ ಇರ್ಬೋದು. ಮನೆ ಬಾಗಿಲ ಮುಂದೆ ಏನು ಮಂಟಪ ಹಾಕ್ಯಾರಲ್ಲ, ಸೊ ಇನ್ನೇನು ಗಣೇಶ ತರಕ್ ಹೋಗ್ತಾ ಇದಾರೆ ಅವ್ರು, ಅದ್ರ ತಯಾರಿನ ಮಾಡ್ತಾ ಇದ್ದಾರೆ. ಹಾಗೆ ನನ್ನ ರುಟೀನ್ ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ, ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬರ್ರಿ, ಹಬ್ಬದ ದಿನ ಯಾವ ರೀತಿ ಎಲ್ಲ ಲಾಗ್ ಹೋಕೈತಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ನಿನ್ನೆ ದಿವಸ ಕೆಲವೊಂದು ಕ್ಲಿಪ್ಪಿಂಗ್ಸ್ ಅದಾವ, ಅದನ್ನ ನೋಡ್ಕೊಂಡು ಬರ್ರಿ. ನಂತರ ಇವತ್ತಿನ ವಿಡಿಯೋನ ನಾನು ಕಂಟಿನ್ಯೂ ಆಗಿ ತಗೋತೇನೆ ಸ್ನೇಹಿತರೆ. ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ, ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಕೂಡ ಮಾಡಿ. ಚಾನಲ್ನ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಸ್ನೇಹಿತರೆ. ಬರ್ರಿ ಸ್ನೇಹಿತರೆ, ಮತ್ತೊಂದು ಸಾರಿ ಎಲ್ಲ ನನ್ನ ಸ್ನೇಹಿತರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭೋದಯ ಸ್ನೇಹಿತರೆ, welcome back to the channel. So ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶ ಬರ್ತಾರೆ ನಾಳೆ. ಸೊ ನೀವು ಇದನ್ನು ನಾಳೆನೇ ನೋಡ್ತೀರಿ ಬ್ಲಾಗ್, ಅದಕ್ಕೋಸ್ಕರ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಮತ್ತು ನೋಡ್ತಾ ಇರ್ಬೋದು, ಗಣೇಶನ ಪೆಂಡಾಲ ರೆಡಿ ಆಗೈತಿ. ಇಲ್ಲೇನೋ ಕೂಡ ನಾಳೆ ದಿವಸ ಗಣೇಶ ಮಹಾರಾಜರು ಬರ್ತಾರೆ. ಸೊ ಎಲ್ಲರ ಮನೆಯಲ್ಲೇ ಬರ್ತಾರೆ. ಅವ್ರ ಮನೆಯೊಳಗೆ ಗಣೇಶ ಮಹಾರಾಜರು ಬರ್ತಾರೆ. ನಮ್ಮ ಮನೆಯೊಳಗಾಗಲಿ ತಂಗಿ ಮನೆಯೊಳಗಾಗಲಿ ಗಣೇಶನ ಇಡೋದಿಲ್ಲ ನಾವು. ಸೊ ಹಬ್ಬದ ವಾತಾವರಣ ಅಂತ ಹೇಳ್ಬೋದು. ಎಲ್ಲರ ಮನೇಲೂ ಯಾವ ರೀತಿ ಎಲ್ಲ ಸೆಲೆಬ್ರೇಷನ್ ಮಾಡತ್ತೀರಿ ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಲಾಗ್ನು ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಟೈಮ್ ಬಂದುಬಿಟ್ಟು ಒಂದು 8 ಗಂಟೆ 15 ನಿಮಿಷ ಹಿಂಗಾಗ್ಯದ. ಬೆಳಗ್ಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ವಾತಾವರಣ ಒಂಥರ ಕ್ಲೌಡಿ ಐತಿ, ಒಂಥರ ಮೋಡ ಕವಿದ ವಾತಾವರಣ ಅಂತಾರಲ್ಲ ಆ ಥರ, ತಂಪು ಹವಾ. ಸೊ ಈ ರೀತಿ ಐತಿ. ನಿನ್ನೆಂತೂ ಮಳೆ ಇತ್ತು, ಇವತ್ತೇನು ಬಿಸಿಲು ಬೀಳ್ತೈತಿ ಇಲ್ಲೋ ಗೊತ್ತಿಲ್ಲ ಸ್ನೇಹಿತರೆ. ಇವತ್ತೂ ಏನು ಮಳೆ ಬರ್ತೈತೇನೋ ಏನಂತ. ಏನಿಲ್ಲ, ಗಣೇಶನ ತರೋವರೆಗೇನು ಸ್ವಲ್ಪ ಮಳೆ ನಿಂತ್ರೆ ಸಾಕು ನಾಳೆ ದಿವಸ. ಇವತ್ತು ಬೇಕಾದ್ರೆ ಬರಲಿ, ನಡೀತೈತಿ. ನಾಳೆ ಎಲ್ಲ ಬಹಳ ಸಂಭ್ರಮದಿಂದ ತೊಗೊಂಡು ಬರ್ತಿರ್ತಾರೆ ಗಣೇಶನ. ಸೊ ನಾಳೆ ಒಂದು ದಿವಸ ಬಿಟ್ಟರೆ ಸಾಕಂತ ಹೇಳಿ ಮಳೆ ಚೆನ್ನಾಗಿ ಆಕೈತಲ್ಲ ಹಬ್ಬ ಎಲ್ಲ. ಹಿಂಗಾಗಿ ಸ್ನೇಹಿತರೆ ಬರ್ರಿ ನೋಡೋಣ ಇವತ್ತಿನ ರುಟೀನ್ ಒಳಗೆ ಏನೈತೆ ಅಂತ ಹೇಳಿ. ನಿನ್ನೆ ದಿವಸ ಯಾವುದು ಬ್ಲಾಗ್ ಶೇರ್ ಮಾಡೋಕ್ಕಾಗಿರಲಿಲ್ಲ ನನಗೆ, ಅದಕ್ಕೋಸ್ಕರ ಇವತ್ತು ಲಾಗ್ ಮಾತು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೋಡಬೇಕು, ಸ್ವಲ್ಪ ಗ್ರೋಸ್ರಿ ಎಲ್ಲ ಖಾಲಿ ಆಗೈತಿ, ಮಾರ್ಕೆಟಿಗೆ ಹೋಗ್ಬೇಕು ಅಂದ್ಕೊಂಡೇನಿ ಗ್ರೋಸ್ರಿ ತೊಗೊಂಬರಕ್ಕೆ. ಮತ್ತು ನಾಳೆ ದಿವಸ ಆಗೋದಿಲ್ಲ, ಯಾಕಂದರೆ ಎಲ್ಲ ಕಡೆ ಗಣೇಶ ಬರ್ತಿರ್ತಾರೆ. ಸೊ ಟ್ರಾಫಿಕ್ ಎಲ್ಲ ಫುಲ್ ಅಂದ್ರೆ ಫುಲ್ ಇದಾಗಿರ್ತೈತಿ. ಅದಕ್ಕೋಸ್ಕರ ಇವತ್ತು ಹೋಗಿ ಬಂದುಬಿಟ್ರೆ ಆಯ್ತು ಅಂತ ಹೇಳಿ. ನೋಡೋಣ, ಹೋದ್ರೆ ಶೇರ್ ಮಾಡ್ತೀನಿ. ಯಾಕಂದ್ರೆ ಸಾಕಷ್ಟು ಈಗ ನನ್ನ ಬಿಸ್ನೆಸ್ದ ಗ್ರೋಸ್ರಿ ಖಾಲಿ ಆಗೈತಿ, ಅದನ್ನು ನಾನು ಮತ್ತೆ ಫಿಲ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಕಾವೇರಿ ಸ್ನಾನ ಮಾಡಿ ರೆಡಿ ಆಗಕತ್ತಾಳು. ಉಪ್ಪಿಟ್ಟು ಮಾಡೇನಿ ಇವತ್ತು ಸಿಂಪಲ್ಲಾಗಿ. ಉಪ್ಪಿಟ್ಟು, ಡಬ್ಬಿಗೆ ಅನ್ನ ಸಾಂಬಾರು. ಮತ್ತು ಆಕಿ ರೆಡಿಯಾಗಿ ಟಿಫನ್ ಮಾಡಿ ಹೋಗ್ತಾಳೆ. ನಾನು ಆಕಿ ಜೊತೆ ಬಿಸಿ ಬಿಸಿ ಉಪ್ಪಿಟ್ಟು ತಿಂದ್ಬಿಡ್ತೇನೆ. ಎಲ್ಲ ಆಗ್ಯದ ಈಗ. ಇನ್ನೇನು ಪೂಜೆನೂ ಮಾಡ್ತಾಳೆ. ಫ್ರೆಶ್ ಅಪ್ ಆಗಿದ್ದಾಗೈತಿ, ಎಲ್ಲ ಮನೆಗೆ ಸ್ವಚ್ಛ ಆಗೈತಿ, ಎಲ್ಲ ಆಗೈತಿ.
ಸೊ ನೋಡೋಣ ಸ್ನೇಹಿತರೆ, ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಮತ್ತು ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅನ್ನು ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಪೂಜೆ ಮಾಡತ್ತಾಳ ನೋಡ್ರಿ ಕಾವೇರಿ. ಇವತ್ತು ಶುಕ್ರವಾರ, ಜಳಕಾತು ಎಲ್ಲ ದೇವ್ರ ವಸ್ತುಗಳನ್ನೆಲ್ಲನೂ ಸ್ವಚ್ಛ ಮಾಡಿಕೊಂಡು ಈಗ ಪೂಜೆ ಮಾಡಕತ್ತಾಳ. ನಾನು ಇಲ್ಲೇ ಬಂದರೆ ಹೇಳಿದೆ ನಿಮಗೆ, ಸಾಂಬಾರು ರಾತ್ರಿನ ಬೇಳೆ ಸಾರು ಮಾಡಿದ್ಲು ಕಾವೇರಿ, ಅದನ್ನು ಬಿಸಿ ಮಾಡೀವಿ. ಐತಿ ಇನ್ನು ಸಾರು ಇವತ್ತು ಆಕೈತೆ ನಮ್ಗೆ. ರೈಸ್ ಮಾಡಿದ್ದೈತಿ ಬಿಸಿದೆ, ಇನ್ನೇನು ಡಬ್ಬಿ ಕಟ್ಬೇಕು ಆಕಿಗೆ. ಮತ್ತೇನೈತಿ, ಬಿಸಿ ಬಿಸಿ ಉಪ್ಪಿಟ್ಟು ಮಾಡೇನಿ ನೋಡ್ರಿ, ಉಪ್ಪಿಟ್ಟು ಮಾಡೇನಿ ಇವತ್ತು. ಇಲ್ಲೇ ನಾಳೆಗೆ ಏನಾದರೂ ಇಡ್ಲಿ ಇಡ್ಲಿ ಮಾಡ್ಬೇಕಂತ ಉದ್ದಿನ ಬೇಳೆನ ತೊಳೆದಿಟ್ಟೀನಿ, ನೆನೆ ಹಾಕ್ಬೇಕು ಇವನ್ನ ಉದ್ದಿನ ಬೇಳೆನ. ನಾಳೆ ಇಡ್ಲಿ ಮಾಡಿದ್ರೆ ಆಯ್ತು ಅಂತ ಹೇಳಿ. ಸೊ ಇವಕ್ಕೆ ನೀರು ಹಾಕೋಣಂತ. ನೆನೆಯಿಲ್ಲ. ಸ್ನೇಹಿತರೆ ನೋಡ್ರಿ, ಹೇಳಿದೆ ನಿಮ್ಗೆ ಮಾರ್ಕೆಟ್ಗೆ ಅಂತೆ. ಕಾವೇರಿ ಟಿಫನ್ ಮಾಡಿ ಹೋದ್ಲ ನಂತರ ನಾನು ಟಿಫನ್ ಮಾಡಿದೆ. ಮತ್ತು ಏನೆಲ್ಲ ಬೇಕು ಲಿಸ್ಟ್ ಔಟ್ ಮಾಡಿಕೊಂಡೆ. ಲಿಸ್ಟ್ ಔಟ್ ಮಾಡಿಕೊಂಡು ಈಗ ರೆಡಿಯಾಗಿ ಹೋಗ್ತಾ ಇದ್ದೀನಿ ನೋಡ್ರಿ. ತಮ್ಮ ಬರ್ತಾನ, ತಮ್ಮ ಕಾಲ್ ಮಾಡೀನಿ, ಸ್ವಲ್ಪ ನನಗೆ ಮಾರ್ಕೆಟಿಗೆ ಕರ್ಕೊಂಡು ಹೋಗಿ ಬಂದು ನೀನು ನಿಂದು ಕೆಲಸ ಮಾಡ್ಕೋಪ ಅಂತ ಹೇಳೀನಿ. ಹಿಂಗಾಗಿ ಯಾಕಂದ್ರೆ ಅವ್ರದ್ದು ನಾಳೆ ಗಣೇಶ ಅಲ್ರಿ, ತಯಾರಿಗಳು ಅದಾವ ಅವರು ಕೂಡ, ಅದಕ್ಕೋಸ್ಕರ ಸ್ವಲ್ಪ ಹೋಗಿ ಬಂದ್ಬಿಡೋಣ ಬಾರಪ್ಪ, ಮತ್ತು ಬಂದು ನಿಂದ ಕೆಲಸ ಅದಾವ ನಾನು ಅಂತ ಹೇಳೀನಿ. ಬರಾಕತ್ತಾನ, ನಾನು ರೆಡಿಗೆ ನೋಡ್ತಾ ಇರ್ಬೋದು. ಬರ್ರಿ, ಹುಬ್ಳಿ APMCಗೆ ಹೋಗಿ ಎಲ್ಲ ಗ್ರೋಸರಿ ತೊಗೊಂಡು ಬರ್ಬೇಕು ನಾನು, ಹೋಗಿ ಬರೋಣಂತ ಬರ್ರಿ ಸ್ನೇಹಿತರೆ.
ಸ್ನೇಹಿತರೆ, ಹುಬ್ಳಿ APMCಗಂತೂ ಬಂದೇವಿ. ನೋಡಿದ್ರಿ ನೀವು, ನಾನು ಸ್ವಲ್ಪ ಮ್ಯೂಸಿಕ್ ಕೊಟ್ಟೀನಿ. ಸೊ ಎಲ್ಲ ಮುಗೀತು ಈಗ, ಗ್ರೋಸರಿದ ಕೆಲಸ ಎಲ್ಲ ಮುಗೀತು. ಆಮೇಲೆ ನಾನು ಬರ್ತನ ಸ್ವಲ್ಪ ಅಲ್ಲೇ ಇಳಿದ್ಬಿಟ್ಟಿದ್ದೆ ಹಿಂದನ, ಅಂದ್ರೆ ಅಲ್ಲೇ ತರಕಾರಿ ಇತ್ತು, ಹಣ್ಣು ಇತ್ತು, ಎಲ್ಲ ಇತ್ತು. ಸೊ ಅದನ್ನು ಸ್ವಲ್ಪ ಶಾಪಿಂಗ್ ಮಾಡಿದೆ, ಏನೇನು ತೊಗೊಂಡೆ ಅಂತ ನಿಮ್ಗೆ ಹೇಳ್ತೀನಿ. ಈಗ ಹೂ ಒಂದೇ ಉಳ್ದೈತಿ. ಸೊ ಹೂ ಒಂದು ತೊಗೊಂಡ್ಬಿಟ್ರೆ ಹಬ್ಬದ್ದೆಲ್ಲ ಮುಗ್ದಂಗೆ ಆಗ್ತೈತೆ ಅಂತ ಹೇಳಿ ಸೊ ಹೂ ಕೇಳ್ತಾ ಇದ್ದೀನಿ. ಬಿಡಿ ಹೂ ಬೇಕಿತ್ತು. ಸೊ ಬಿಡಿ ಹೂ ಕೊಡಂಗಿಲ್ಲ ಅಂದ್ರೆ ಇವ್ರ ಅಜ್ಜಿ. ಈಗ ನೆಕ್ಸ್ಟ್ ನಾನು ಅಲ್ಲೇ ಹೂ ಹಚ್ಚಾರ, ಅಲ್ಲಿ ಹೋಗಿ ಮಾಲೆ ಹೂವು ಎಲ್ಲನೂ ತೊಗೊಂಡು ಬರ್ಬೇಕು ನೋಡ್ರಿ ಸ್ನೇಹಿತರೆ. ಮಾರ್ಕೆಟ್ ರಶ್ ಇತ್ತು ಇನ್ನೂ, ಯಾಕಂದ್ರೆ ಈಗ ಇನ್ನೂ ಸ್ವಲ್ಪ ನಾವು ಲೇಟಾಗಿ ಬಂದ್ವಿ ಅಂತ ಹೇಳ್ಬೋದು. ಇದು ಹೋಲ್ಸೇಲ್ ಮಾರ್ಕೆಟ್ ಆದ್ರಿಂದ ಅರ್ಲಿ ಮಾರ್ನಿಂಗನ ಎಲ್ಲ ವ್ಯಾಪಾರ ಇರ್ತೈತ್ರಿ, ಇಲ್ಲೇ ಇನ್ನೂ ರಶ್ ಇರ್ತೈತಿ ಬೆಳಗ್ಗೆ ಬೆಳಗ್ಗೆನ. ನಾವು ಇನ್ನೂ ಲೇಟ್ ಅಂತ ಹೇಳ್ಬೋದು, ಇನ್ನೂ ರಶ್ ಕಡಿಮೆ ಆಗೈತೆ ನೋಡ್ರಿ. ಮತ್ತು ಇಲ್ಲೇನೈತಿ, ಮಾರು ಹೂವು ಅಷ್ಟೊಂದು ಫ್ರೆಶ್ ಏನು ಇರಲಿಲ್ಲ ಮಾರು ಹೂವು, ಬಟ್ ಚೆಂಡು ಹೂ ಚೆನ್ನಾಗಿತ್ತು. ನಾನೇನು ಚೆಂಡು ಹೂ ತೊಗೊಳ್ಳಿಲ್ಲ, ಬಿಡಿ ಹೂ ತೊಗೊಂಡೆ. ಬಿಡಿ ಹೂ ತೊಗೊಂಡೆ. ನೋಡ್ರಿ ಈ ಥರ ಎಲ್ಲ ಅಂದ್ರೆ ಶಾವಂತಿಗೆ, ಹಳದಿ ಶಾವಂತಿಗೆ, ಬಿಳಿ ಶಾವಂತಿಗೆ ಮತ್ತು ಗುಲಾಬಿ ಹೂ, ಕೆಂಪು ಗುಲಾಬಿ ಹೂ ಎಲ್ಲ ಕವರ್ನಾಗ ಹಾಕಕ್ಕೆ ಇಟ್ಟಿರ್ತಾರೆ ಬಿಡಿ ಹೂ ಅಂತ ಹೇಳಿ ನಮ್ಮ ಕಡೆ. 20 ರುಪೀಸಿಗೆ ಒಂದು ಬ್ಯಾಗ್ ಅಂದ್ರೆ. ಯೂಶ್ವಲಿ ನಾರ್ಮಲ್ ಡೇ ಒಳಗೆ 10 ರೂಪಾಯಿಗೆಲ್ಲ ಕೊಡ್ತಾರೆ, ಇನ್ನು ಹೂವೂ ಜಾಸ್ತಿ ಇರ್ತೈತಿ. ಬಟ್ ಹಬ್ಬ ಅಲ್ರಿ, ಅವ್ರದ್ದೇ ಚಾನ್ಸ್. ಸೊ 20 ರೂಪಾಯಿ ಅಂದ್ರೂ ಹೂವು ಏನು ಅಷ್ಟೇನು ಇರಲಿಲ್ಲ. ಬಟ್ ಈಗಂತೂ ನಮ್ಗೆ ಬೇಕೇ ಬೇಕು, ಹಿಂಗಾಗಿ ಅದನ್ನೆಲ್ಲ ತೊಗೊಂಡು ಇನ್ನೇನು ಹೊರಡೋದು ಅಂತ ಹೇಳಿ ನೋಡ್ರಿ ಸ್ನೇಹಿತರೆ.
ಏನಪ್ಪ ಅಂದ್ರೆ ಒಂದಿಷ್ಟು ತರಕಾರಿ ತೊಗೊಂಡೆ, ಎಲೆ ಅಡಿಕೆ, ಲಿಂಬೆಹಣ್ಣು ಎಲ್ಲ ತೊಗೊಂಡೆ. ಆಮ್ಯಾಗ ಒಂದು 5 ಥರದ ಹಣ್ಣು ತೊಗೊಂಡೆ. ನಾಳೆ ಅವ್ರ ಮನೆಗೆ ಗಣೇಶ ಅಲ್ಲ, ಸೊ ನನ್ನ ಕಡೆಯಿಂದ ಹಣ್ಣು ಗಣೇಶನಿಗೆ ಕೊಟ್ರಾಯ್ತು ಅಂತ ಹೇಳಿ ಎಲ್ಲ ತೊಗೊಂಡು ಹೂ ತೊಗೊಂಡೆ ಒಂದು ಗಣೇಶನಿಗೆ. ಅಂದ್ರೆ ಗಣೇಶನಿಗೆ ಒಂದು ಮಾಲೆ ತೊಗೊಂಡು ಮತ್ತು ನಮಗೂ ಪೂಜೆಗೆ ಹೂ ಬೇಕಲ್ಲ, ಅದನ್ನೆಲ್ಲ ತೊಗೊಂಡೆ. ನಂತರದಲ್ಲಿ ಎಲ್ಲ ಕಿರಾಣಿ ತೊಗೊಂಡ್ವಿ, ನೋಡಿದ್ರಿ ನೀವು. ಸೊ ಈಗೆಲ್ಲನೂ ಗಾಡಿ ಒಳಗೆ ಹಾಕ್ಸಿದ್ದೈತಿ. ಇನ್ನೇನು ಮನೆ ಕಡೆ ಹೊರಡೋದಂತ ನೋಡ್ರಿ ಸ್ನೇಹಿತರೆ. ಶೆಕೆ ಅಂತೂ ಸಿಕ್ಕಾಪಟ್ಟೆ ಐತಿ ಸ್ನೇಹಿತರೆ, ಫುಲ್ ಅಂದ್ರೆ ಫುಲ್ ಶೆಕೆ ಐತಿ. ಮತ್ತು ಆರಾಮ್ ಅನಿಸ್ವಲ್ತು ನನಗೆ ಇವತ್ತು, ನೋಡ್ಬೇಕು ಏನಾಗ್ತೈತೆ ಅಂತ ಹೇಳಿ. ಸೊ ಮನೆಗೆ ಹೋಗೋಣಂತ ಸ್ನೇಹಿತರೆ. Welcome back friends. APMCಯಿಂದ ಬಂದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ತೊಗೊಂಡು ಬಂದಿದ್ದೆ. ಅವನ್ನೆಲ್ಲ ಸ್ವಲ್ಪ ನೀಟಾಗೆ ತುಂಬ ತೆಗೆದು ಬಾಕ್ಸಿಗೆ ಹಾಕಿಟ್ಟೆ. ಹಾಗೇನ ಕೊತ್ತಂಬರಿ ಸೊಪ್ಪು ಬಿಡಿಸಿಟ್ಟೆ. ಯಾಕಂದ್ರೆ ಮತ್ತೆ ಬಾಡ್ತಂದ್ರೆ ಬಿಡ್ಸೋಕ್ಕೂ ಬೇಜಾರ, ಆಮೇಲೆ ಏನಂದ್ರೆ ಬಾಳಕೆ ಬರಂಗಿಲ್ಲ. ಸೊ ಫ್ರೆಶ್ ಆಗಿತ್ತು, ಮಸ್ತ್ ಇತ್ತು. ಸೊ ಒಂದು 2-3 ಸೀಡ ತೊಗೊಂಡು ಬಂದಿದ್ದೆ ನಾನು. ನಾ ಒಂದೆರಡು ಇಟ್ಕೊಂಡು ಅವ್ರ ಮನೆಗೊಂದು, ತಂಗಿ ಮನೆಗೊಂದು ಕೊಟ್ಟು ಕಳಿಸಿದೆ. ಕೊತ್ತಂಬರಿ ಸೊಪ್ಪು ಎಷ್ಟು ಇಂಪಾರ್ಟೆಂಟ್ ಅಡುಗೆ ಗೊತ್ತಾನೆ ಐತಿ. ಸೊ ಎಲ್ಲನೂ ಬಿಡಿಸಿಟ್ಟೆ ಸ್ನೇಹಿತರೆ. ಈಗ ಫ್ರೆಶ್ ಅಪ್ ಆಗೀನಿ. ಈಗ ಏನು ಮಾಡ್ಬೇಕಪ್ಪ ಎಲ್ಲ ಅಂದ್ರೆ ತಂದಿದ್ದ ಗ್ರೋಸ್ರಿನೂ ತಮ್ಮ ಎಲ್ಲ ಒಳಗಿಟ್ಟು ಲಿಸ್ಟ್ ವೈಸ್ ಚೆಕ್ ಮಾಡಿ ನನಗೆಲ್ಲನೂ ಕೊಟ್ಟು ಹೋದ. ನಂತರದಲ್ಲಿ ನಾನು ಅದೆಲ್ಲ ಮಾಡಿಕೊಂಡೆ, ತರಕಾರಿದೆಲ್ಲ ಕೆಲಸ ಮುಗಿಸ್ಕೊಂಡೆ. ಸ್ವಲ್ಪ ಕಷಾಯ ಪೌಡ್ರ್ ಮಾಡಿದ್ದೆ, ಕಷಾಯ ಕುಡಿದೆ ಸ್ವಲ್ಪ, ಯಾಕೋ ಮತ್ತು ನೆಗಡಿ ಭಾಳ ಅನ್ಸದಿತ್ತು, ಕಷಾಯ ಮಾಡ್ಕೊಂಡು ಕುಡಿದೆ. ಈಗೇನೈತಿ ಇಷ್ಟರಲ್ಲೇ ನನಗೆ ಬೆಂಗಳೂರಿಂದ ಒಂದು ಕರ್ಚಿಕಾಯಿ ಆರ್ಡ್ರ್ ಬಂದೈತಿ ಸ್ಕೂಲಿಗೆ ಅಂತ. ಸ್ಕೂಲ್ ಮಕ್ಕಳಿಗೆ ಗಣೇಶ ಚತುರ್ಥಿ ನಿಮಿತ್ತ ಪ್ರಸಾದವಾಗಿ ಕೊಡಲಿಕ್ಕೆ ನನಗೆ ಕರ್ಚಿಕಾಯಿನ ಆರ್ಡ್ರ್ ಮಾಡ್ಯಾರ ಬೆಂಗಳೂರಿಂದ. ಸೊ ನಾನು ಅದನ್ನು ಇವತ್ತು ಮಾಡಿ ಇವತ್ತು ಎಷ್ಟೊತ್ತಿದ್ರೂ ಕೊರಿಯರ್ ಮಾಡಬೇಕು. ಯಾಕಂದ್ರೆ ಮಂಗಳವಾರ ಸ್ಕೂಲಲ್ಲಿ ಪೂಜೆ ಇರೋದ್ರಿಂದ ಎನಿ ಕಂಡೀಷನ್ ಮಂಡೇ ಮಟ್ಟ ನನಗೆ ಅವ್ರಿಗೆ ರೀಚ್ ಆಗಬೇಕು, ಆ ಥರ ನಾನು ಮಾಡಿ ಕಳಿಸ್ಬೇಕು. ಈ ಹಬ್ಬದ ನಿಮಿತ್ತ ಮತ್ತು ಸಂಡೇ ಇರೋದ್ರಿಂದ ಸ್ವಲ್ಪ ಬಿಫೋರ್ನ ಕಳಿಸ್ಬಿಡ್ತೀನಿ. ಈಗ ಸ್ಟಾರ್ಟ್ ಮಾಡ್ತೀನಿ ಕರ್ಚಿಕಾಯಿ ಮಾಡಲಿಕ್ಕೆ. ಇವತ್ತು ಎಷ್ಟೊತ್ತಿದ್ರು ಕೊರಿಯರ್ ಮಾಡ್ತೀನಿ ನೋಡ್ರಿ. ಗಣೇಶನಿಗೆ ಒಂದು ನೈವೇದ್ಯ ಆಗಿ ಎಲ್ಲ ಮಕ್ಕಳಿಗೆ ಪ್ರಸಾದವಾಗಿ ಹಂಚ್ತಾರಂತ. ನನ್ನ ಒಂದು ಭಾಗ್ಯ ಅಂತ ಹೇಳ್ಬೋದು, ನನ್ನ ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ನನ್ನ ಕೈಯಾರೆ ಅವರ ಒಂದು ಸ್ಕೂಲ್ ಗಣೇಶನಿಗೆ ನೈವೇದ್ಯ ಆಕೈತಿ, ಹಾಗೆ ಎಲ್ಲ ಮಕ್ಕಳಿಗೆ ಪ್ರಸಾದ ಹೋಗ್ತೈತಿ. ಸೊ ನಾನು ಕೂಡ ಅಷ್ಟೇ. ಈಗ ನೋಡ್ರಿ ಫ್ರೆಶ್ ಅಪ್ ಆಗಿ ಬಂದೆ. ಬೆಳಗ್ಗೆನ ಎಲ್ಲ ಸ್ನಾನ ಗಿನ ಎಲ್ಲ ಆಗಿತ್ತು ನಿಮ್ಗೆ ಹೇಳಿದೆ. ಸೊ ಈಗ ಒಂದ್ಸರಿ ಎಲ್ಲ ನನ್ನ ಕೆಲಸ ಮುಗಿಸಿ ಮತ್ತೊಂದ್ಸರಿ ಫ್ರೆಶ್ ಅಪ್ ಆಗಿ ಬಂದೆ. ಈಗ ನೀಟಾಗೆ ನೈವೇದ್ಯದ ಕರ್ಚಿಕಾಯಿ ಮಾಡಿ ಕಳ್ಸೋಣಂತ ಸ್ನೇಹಿತರೆ. ಕರ್ಚಿಕಾಯಿ ರೆಸಿಪಿ ಅಂತೂ ನಾನು ಶೇರ್ ಮಾಡಿದ್ದೀನಿ, ಸೊ ಅದನ್ನೇನು ಶೇರ್ ಮಾಡಲ್ಲ. ಜಸ್ಟ್ ನಾನು ಇವತ್ತಿನ ನನ್ನ ದಿನಚರಿ ಒಳಗೆ ಏನಿತ್ತು ಅದನ್ನು ಹೇಳ್ಕೊಂಡೆ. ಸೊ ನಾ ಫಟ್ ಅಂತ ಹೇಳಿ ಕರ್ಚಿಕಾಯಿನ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ ಸ್ನೇಹಿತರೆ. ಈಗ
ನೋಡಿದ್ರಲ್ಲ ಸ್ನೇಹಿತರೆ, ಹಿಂದಿನ ದಿವಸ ಹೌದು ಕರ್ಚಿಕಾಯಿ ಮಾಡಿದೆ ನಾನು, ಮಾಡಿ ಮತ್ತು ಹೇಳಿದೆ ನಿಮ್ಗೆ ಅರ್ಜೆಂಟೂ ಇತ್ತಂತ.
ಸೊ ಫಟ್ ಅಂತ ಹೇಳಿ ಕೊರಿಯರ್ ಕೂಡ ಕಳಿಸ್ಬಿಟ್ಟೆ. ಸೊ ಅವತ್ತಿನ ವಿಡಿಯೋ ಅಷ್ಟೇ ಅಂತ ಹೇಳ್ಬೋದು. ಇದು ನೆಕ್ಸ್ಟ್ ಡೇ ನಿಮ್ಗೆ ಸ್ಟಾರ್ಟಿಂಗಲ್ಲೇ ಹೇಳಿದೆ ಇನ್ನೇನು ಗಣೇಶನ ಥರ ಕೊಂಟಾರ, ತಯಾರಿ ನಡ್ಸ್ಕೊಂಡಾರ ಅಂಥೇಳಿ. ಸೊ ವೆಹಿಕಲ್ಲು ಬಂದೈತಿ, ಅದಕ್ಕೆ ಬೇಕಾದಂಥ ತಯಾರಿಗಳು ಇರ್ತಾವು. ಸೊ ಅದನ್ನೆಲ್ಲ ಮಾಡ್ತಾ ಇದ್ದಾರೆ ಮತ್ತು ಅವ್ರದ್ದೇ ಆದ ಡಿಸ್ಕಷನ್ ಇರ್ತೈತಿ. ಎಲ್ಲರೂ ಭಾಳ ಖುಷಿ ಒಳಗೆ ವಿಜೃಂಭಣೆಯಿಂದ ಗಣೇಶನ ತರಲಿಕ್ಕೆ ರೆಡಿ ಆಗ್ಯಾರ ಅಂತ ಹೇಳ್ಬೋದು. ಸೊ ನಮ್ಮ ಮನೆಯೊಳಗೂ ಇವತ್ತು ವಿಶೇಷವಾದ ಪೂಜೆ, ಗಣೇಶ ಚತುರ್ಥಿ ಅಂದಮೇಲೆ, ಹಬ್ಬ ಅಂದಮೇಲೆ ದಿನಕ್ಕಿಂತನೂ ಒಂದು ಸ್ವಲ್ಪ ವಿಶೇಷವಾಗಿಯೇ ಇರ್ತೈತಿ ಪೂಜೆ. ಸೊ ಕಾವೇರಿ ಪೂಜೆನ ಮಾಡಿದ್ಲು, ಮಾಡ್ತಾ ಇದ್ಲು, ನಿಮ್ಗೆ ತೋರಿಸಿದ್ದೆ ನಾನು. ಸೊ ಪೂಜೆನ ಒಂದ್ಸರಿ ಶೇರ್ ಮಾಡ್ಕೊಳಕತ್ತೀನಿ. ಸೊ ನೋಡ್ರಿ, ಶಿವ, ಪಾರ್ವತಿ, ಸುಬ್ರಹ್ಮಣ್ಯ, ಗಣೇಶ ಎಲ್ಲರೂ ಒಟ್ಟಿಗೆ ಇರುವಂಥ ಒಂದು ಫೋಟೋ ನೋಡೋಕೆ ಚಂದ ಅಂತ ಹೇಳ್ಬೋದು. ಸೊ ಎಷ್ಟೊಂದು ಚೆನ್ನಾಗಿ ಕಾಣ್ಸಾಕತ್ತಿತ್ತು. ಪೂಜೆ ಎಲ್ಲ ಆಗಿತ್ತು, ಹೂವೆಲ್ಲ ಹಾಕಿ ನೀಟಾಗಿ ಚೆನ್ನಾಗಿ ಪೂಜೆ ಮಾಡಿ ಹೋಗ್ಯಾಳ ಕಾವೇರಿ. ಹೇಳ್ದ ಹಾಗೆ ನಮ್ಮ ಮನೆಯಲ್ಲಿ ಏನು ಗಣೇಶನ ಕೂರ್ಸಂಗಿಲ್ಲ ಸ್ನೇಹಿತರೆ, ಆದರೆ ಇರುವಂಥ ನಮ್ಮ ಜಗ್ಲಿಯಲ್ಲಿ ದೇವ್ರ ಮನೆಯಲ್ಲಿ ಇರುವಂಥ ಗಣೇಶನಿಗೆ ಕೆಂಪು ಅಂದ್ರೆ ಭಾಳ ಪ್ರಿಯ ಗಣೇಶನಿಗೆ. ಅದರಲ್ಲೂ ದಾಸವಾಳ ಅಂದ್ರೆ ಶ್ರೇಷ್ಠ ಅಂತ ಹೇಳ್ಬೋದು. ನಮ್ಮ ಗಿಡದೊಳಗೆ ಆಗಿದ್ದಂಥ ದಾಸವಾಳ ಹೂವು ಅದು. ಸೊ ಅದನ್ನ ಏರಿಸಿ ಸ್ವಲ್ಪ ನಾವು ಕೂಡ ಪೂಜೆ ಮಾಡ್ಕೊಂಡ್ವಿ. ಬಾಳೆಹಣ್ಣಿತ್ತು, ಸೊ ನೈವೇದ್ಯ ತೋರಿಸಿ ಪೂಜೆ ಮುಗೀತು ನೋಡ್ರಿ.
ಮತ್ತು ಇವತ್ತು ಏನು ಮಾಡಿದ್ದೆ ಟಿಫನಿಗೆ ಅಂತಂದ್ರೆ ಇಡ್ಲಿ ಮಾಡಿದ್ದೆ ಸ್ನೇಹಿತರೆ. ಐತಿ ಇದ್ರೊಳಗಿನ ಕೆಳಗೆ ಇಡ್ಲಿ ಅದಾವ ಇಲ್ಲೇ. ಸೊ ಇಡ್ಲಿ ಮಾಡಿದ್ದೆ, ಹಾಗೆ ಚಟ್ನಿ ಮಾಡಿದ್ದೆ. ಮತ್ತು ಡಬ್ಬಿಗಂತೂ ಅನ್ನ ಸಾರು ತೊಗೊಂಡು ಹೋಗಾಳ ಕಾವೇರಿ. ಇಲ್ಲಿ ಇನ್ನೊಂದು 2 ಸೆಟ್ ಇಡ್ಲಿ ಆಗ್ತೈತಿ. ಸೊ ಇಟ್ಟೀನಿ, ಮಧ್ಯಾಹ್ನಕ್ಕೆ ಮಕ್ಕಳು ಬಂದ್ರೆ ಬಿಸಿ ಹಾಕಕ್ಕೆ ಬರ್ತೈತಿ. ಸೊ ಇದಿಷ್ಟು. ಹಾಗೇನ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ ಟಿಫನ್ ಎಲ್ಲ ಆದ ನಂತರ. ನೋಡ್ತಾ ಇರ್ಬೋದು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇದ್ದಷ್ಟೆಲ್ಲ ಪಾತ್ರೆ ನಾವು ತೊಳೆದು ಬಿಟ್ಟೆ, ನೋಡ್ತಾ ಇದ್ರಲ್ಲ. ಸೊ ಎಲ್ಲ ಅಡುಗೆ ಮನೆ ಕೆಲಸ ಅಂದ್ರೆ ನಮ್ದು ಡೈಲಿದು ರುಟೀನ್ ಎಲ್ಲ ಮುಗ್ದೈತಿ. ಆ್ಯಕ್ಚುಲಿ ನಾನು ಚಕ್ಲಿ ಮಾಡಬೇಕು, ಕೋಡ್ಬಳೆ ಮಾಡಬೇಕು, ಅಂಟಿನ ಉಂಡೆ ಮಾಡಬೇಕು, ಕೆಲಸಗಳು ಭಾಳ ಅದಾವೆ. ಸೊ ಇನ್ನು ನಂತರ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ ಸ್ನೇಹಿತರೆ ನಾನು ನನ್ನ ರುಟೀನನ್ನು. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿವರೆಗೆ ಇಷ್ಟಂತೂ ಆಗೈತಿ. ಏನಿಲ್ಲ, ಕೆಲವೊಂದು ಆರ್ಡರ್ಸ್ ಅದಾವಲ್ಲ, ಸೊ ಹೀಗಾಗಿ ನಂದ ರುಟೀನ್ ಮಾಡ್ಕೋಬೇಕು. ಏನೆಲ್ಲ ಆಕೈತಿ ನೋಡೋಣ ಅಂತ. ಅಲ್ಲಿ ನೋಡಿದ್ರೆ ಅವ್ವರ ಮನ್ಯಾಗ ಅವ್ವ ಕರ್ಯಾಕತ್ತಾಳ, ಫೋನ್ ಮಾಡಿ ಬಯಾಕತ್ತಾಳ, ಬಂದು ಹೋಗಂತ ಹೇಳಿ. ನೋಡ್ಬೇಕು ಏನಾಕೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು ಏನೋ ನೋಡೋಣ ಅಂತ.
ಸ್ನೇಹಿತರೆ, ನಾನು ಹೇಳಿದೆ ಅವ್ವರ ಮನೆಯೊಳಗೆ ಗಣೇಶ ಅಂತ. ಸೊ ಅವ್ವ ಬೆಳಗ್ಗೆಯಿಂದನ ಫೋನ್ ಮಾಡಾಕತ್ತಿದ್ಲು, ಗಣೇಶ್ ಬರ್ತಾರೆ ಇವತ್ತು ಬಾ, ಇದ್ದಿದ್ದಿರ್ವಲ್ ತಕ ಮಾಡಿ ಅಂತೆ ಆಮ್ಯಾಗ ಕೆಲಸ ಅಂಥೇಳಿ. ಸೊ ನಾನು ಬೆಳಗ್ಗೆನ ಮತ್ತು ನಿಮ್ಮ ಜೊತೆ ಮಾತಾಡಾದ್ಮೇಲೆ ಅವ್ವರ ಮನೆಗೆ ಹೋಗ್ಬಿಟ್ಟಿದ್ದೆ. ಅಲ್ಲಿದೆಲ್ಲ ಗಣೇಶನ ಮುಗಿಸಿ ಬಂದೆ ನಾನು. ಅದನ್ನು ನಿಮ್ಗೆ ಸಪ್ರೇಟಾಗಿ ನಾನು ಶೇರ್ ಮಾಡ್ಕೊಳ್ತೀನಿ. ಅವ್ವರ ಮನೆ ಗಣೇಶ, ಅವ್ವರ ಬಗಲ್ದಾಗ ಒಂದು ಗಣೇಶ, ಅದನ್ನೆಲ್ಲನೂ ನೀವು ನೆಕ್ಸ್ಟ್ ಬ್ಲಾಗ್ ಒಳಗೆ ನೋಡಿರಿ ಅಂತ, ಹಬ್ಬ ಹೆಂಗೆ ಮಾಡಿದ್ವಿ ಅವ್ವಾರ ಮನೆಯೊಳಗಂತ. ಸೊ ಅವ್ವಾರ ಮನೆದೆಲ್ಲ ಮುಗಿಸಿ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ರಿಟರ್ನ್ ನನ್ನ ಮನೆಗೆ ಬರ್ತಾ ಇದ್ದೆ ನಾನು. ಸೊ ಇಲ್ಲೆಲ್ಲರೂ ಏನು ಮಾಡತ್ತಾರ ಅಂದರೆ ಈ ಗಣೇಶ ಮಂಟಪ, ಯಾಕಂದ್ರೆ ಗಣೇಶನ ತರಕ್ಕೆ ಹೋಗ್ಯಾರ ಈಗ ಆಲ್ರೆಡಿ, ಇನ್ನೇನು ಗಣೇಶ ಬರ್ತಾನೋ ಅಷ್ಟ್ರೊಳಗ ಅಂದ್ರೆ ಇಲ್ಲೆಲ್ಲ ಸಾರಿಸಿ ಚೆನ್ನಾಗಿ ನೋಡ್ರಿ ಕಲರ್ಫುಲ್ಲಾಗಿ ರಂಗೋಲಿ ಹಾಕಕತ್ತಾರ ಎಲ್ಲರೂ ಕೂಡಿ. ಅಷ್ಟ್ರೊಳಗ ನಾನು ಮತ್ತು ಅವ್ವ ಇಬ್ಬರು ಕೂಡ ಬಂದ್ವಿ. ಮತ್ತು ಲೈಟಿಂಗ್ಸು ಡೆಕೋರೇಷನ್ ತೋರಿಸ್ತಾ ಇದ್ದೀನಿ. ಎಲ್ಲರೂ ಸೇರಿ ಭಾಳ ಚೆನ್ನಾಗಿ ಮಾಡ್ಯಾರ. ಮಸ್ತ್ ಅಂದ್ರೆ ಮಸ್ತ್ ಕಾಣ್ತೈತಿ. ನೈಟ್ ವ್ಯೂ ತೋರಿಸ್ತೀನಿ ನಿಮ್ಗೆ ಲೈಟ್ಸ್ ಎಲ್ಲ ಆನ್ ಆದಮೇಲೆ.
ಸೊ ಈ ರೀತಿಯಾಗಿ ನೋಡ್ರಿ, ಈಗಂತೂ ಗಣೇಶ ಬಂದ. ಎಲ್ಲರೂ ಈಗ ತುಂಬಿದ ಕೂಡ ಹಾಗೇನ ಒಂದು 5 ಆರತಿಗಳನ್ನ ಹಿಡಿದು ಎಷ್ಟು ಸಂಭ್ರಮದಿಂದ ನೋಡ್ರಿ ಮಕ್ಕಳೆಲ್ಲ ರೆಡಿ ಆಗ್ಯಾರ. ಎಲ್ಲರೂ ಚೆನ್ನಾಗಿ ಗಣೇಶನಿಗೆ welcome ಮಾಡಕತ್ತಿದ್ರು. ಮತ್ತು ಗಣೇಶನ ತರಕ್ಕೆ ಹೋದವ್ರು ಎಲ್ಲರೂ ಬಂದವರು ಬಂದವರು ನೋಡ್ರಿ ಬೈಕೆಲ್ಲ ಯಾವ ರೀತಿ ಸೈಡಿಗೆಲ್ಲ ನಿಂದ್ರಿಸಿ ಈಗ ಒಂದು ಪಟಾಕಿ ಹೊಡೆಯುವಂಥ ಒಂದು ಸಂಭ್ರಮ ಎಲ್ಲರದು ಕೂಡ. ಸಿಕ್ಕಾಪಟ್ಟಿ ಪಟಾಕಿಗಳನ್ನು ಹೊಡೆದ್ರು ಸ್ನೇಹಿತರೆ. ಅವ್ರದ್ದು ಒಂದು ಖುಷಿ ಅಂತಲೇ ಹೇಳ್ಬೋದು. ನಾವೆಲ್ಲ ಅಂದ್ಕೊಳ್ತೀವಿ ಮಾಡಬಾರ್ದು ಅಂತ ನಾವು ಹೇಳ್ತೀವಿ ಖರೆ, ಆದ್ರೆ ಈಗಿನ ಮಕ್ಕಳಾಯ್ತು ಎಲ್ಲರೂ ಆಯಿತು ಕೇಳೋಂಗಿಲ್ಲ, ಅವ್ರದ್ದೇ ಸಂಭ್ರಮ ಬೇರೆಯೇ ಇರ್ತೈತಿ. ಈ ಒಂದು ಹಬ್ಬ ಅವರಿಗೆ ಭಾಳ ಮಸ್ತ್ ಅಂದ್ರೆ ಮಸ್ತ್, ಒಂದು ಏನಂದ್ರೆ ಹುಮ್ಮಸ್ ತಂದು ಬಿಟ್ಟಿರ್ತೈತೆ ಅಂತ ಹೇಳ್ಬೋದು ಎಲ್ಲ ಹುಡುಗರಿಗೇನು. ಸೊ ನೋಡ್ತಾ ಇರ್ಬೋದು ನೀವು ಎಲ್ಲರೂ ಎಷ್ಟು ಮಸ್ತ್ ಖುಷಿಯಿಂದ ಎಲ್ಲರೂ ಪಟಾಕಿ ಹೊಡ್ಯಾಕತ್ತಾರ ಅಂಥೇಳಿ. ಗಣೇಶ ನೋಡ್ರಿ ಗಾಡಿ ಹೋಗಿತ್ತು. ಸೊ ಗಣೇಶನು ಈಗ ಬರ್ತಾ ಇದ್ದಾರೆ. ಇವರೆಲ್ಲರೂ ಈಗ ಗಣೇಶನ ವೆಲ್ಕಮಿಗೆ ನೋಡ್ರಿ ಎಲ್ಲರೂ ತಯಾರಿನ ಮಾಡ್ಕೋತಾ ಇದ್ದಾರೆ. ನಾವಿಲ್ಲೇ ಬಾಗಿಲ್ದಾಗ ನಾನು ಮತ್ತು ಅವ್ವನೂ ನಿಂತು ನೋಡ್ತಾ ಇದ್ವಿ. ಎಲ್ಲನೂ ಕೂಡ ಭಾಳ ಚೆನ್ನಾಗಿ ಮಾಡ್ತಾಯಿದ್ರು. ಎಲ್ಲರೂ ಅಷ್ಟೇ ಖುಷಿಲೇನ ಭಾಗವಹಿಸಿದ್ರಂತಲೇ ಹೇಳ್ಬೋದು ಸ್ನೇಹಿತರೆ. ಅದು ಕೂಡ ಮೊದಲನೇ ವರ್ಷ ಆದ್ರೂ ಭಾಳನ ಚಂದ ಮಾಡಿದ್ರು. ಡೆಕೋರೇಷನ್ ಆಗಿರ್ಬೋದು, ಎಲ್ಲರೂ ಸೇರಿ ಎಲ್ಲನೂ ಮ್ಯಾನೇಜ್ ಮಾಡೋದಾಗಿರ್ಬೋದು. ಮತ್ತು ಇದ್ರದ್ದು ಮೇನ್ ಅಂದ್ರೆ ಚಂದ್ರು ಮಾಮಾರ್ ಅಂತಲೇ ಹೇಳ್ತೀನಿ, ಮಂಜುಳಾ ಅವ್ರ ಹಸ್ಬೆಂಡ್. ಸೊ ಅವ್ರದ್ದೇ ರೂವಾರಿ ಅಂತ ಹೇಳ್ಬೋದು. ಎಲ್ಲರನ್ನೂ ಟೈಮ್ ಸರಿ ಕೂಡ್ಸೋದಾಗಿರ್ಬೋದು, ಪಟ್ಟಿ ಎಬ್ಸೋದಾಗಿರ್ಬೋದು, ಪ್ರತಿಯೊಂದು ಕೆಲ್ಸಕ್ಕೆ ಮುಂದೆ ಹೋಗಿ ಎಲ್ಲರನ್ನೂ ಹುರಿದುಂಬಿಸಿ ಎಲ್ಲರನ್ನೂ ಕರ್ಕೊಂಡು ಮಾಡುವಂಥದ್ದು. ಮತ್ತು ದೇವ್ರ ಪಟ್ಟಿ ಹೆಸರಲ್ಲಿ ಏನು ಮಾಡ್ಯಾರ ಅಂದ್ರೆ ಆದಷ್ಟು ದಿನಸಿನ ತೊಗೊಂಡಿದ್ದಾರೆ. ಎಲ್ಲರಿಗೂ ಅನ್ನಪ್ರಸಾದ ಮಾಡಿಸಿದ್ರಾಯಿತು ಅಂಥೇಳಿ ಆಲ್ಮೋಸ್ಟ್ ಪ್ರತಿ ಮನೆಯಿಂದನೂ ದಿನಸಿನ ತೊಗೊಂಡಿದ್ದಾರೆ ಸ್ನೇಹಿತರೆ. ನನಗೂ ಕೂಡ ಎಣ್ಣೆ ಪ್ಯಾಕೆಟ್ಸು ಅಥವಾ ಎಣ್ಣೆನ ಕೊಡಿಸ್ಬಿಡ್ರಿ ಅಂದಿದ್ರು. ಸೊ ನಾನು ಕೂಡ ಎಣ್ಣೆನ ಕೊಡಿಸಿದೆ. ಹಿಂಗೆ ಎಲ್ಲನೂ ಜವಾಬ್ದಾರಿ ತೊಗೊಂಡು ಮಾಡಾಕತ್ತಾರ ಅಂತಲೇ ಹೇಳ್ಬೋದು. ಚಂದ್ರು ಮಾಮಾರ್ ಅಂತಲೇ ಹೇಳ್ತೇನೆ ನೋಡ್ರಿ. ಅವ್ರ ಜೊತೆಗೆ ಎಲ್ಲರೂ ಕೂಡ ಅಷ್ಟೇ ಮುತುವರ್ಜಿಯಿಂದ ಭಾಗವಹಿಸಿ ಇದನ್ನು ಗಣೇಶನ ನೋಡ್ರಿ ಇವತ್ತಿನ ದಿವಸ ತೊಗೊಂಡು ಬಂದ್ರು ನನ್ನ ಮನೆ ಬಾಗಿಲಿಗೆ. ಅವರು ಕೂಡ ನೋಡ್ರಿ ಎಷ್ಟು ಇದಲ್ಲ, ನಾನು ಫಸ್ಟ್ ಈಗ ಬಂದೇನಿ, ಬಂದಾದ ನಂತರ ಮೊದಲ ವರ್ಷ ಗಣೇಶನ ಇಲ್ಲೇ ಕೂರಿಸಿದ್ರು. ಅದು ನನ್ನ ಮನೆ ಬಾಗಿಲೊಳಗನ ಮುಂದ್ಗಡೆನ ಗಣೇಶ ಮಹಾರಾಜರ ವಿರಾಜಮಾನ ಆಗ್ತಾರೆ 5 ದಿವಸ. ಅದು ಒಂದು ಖುಷಿ ಅಂತ ಹೇಳ್ಬೋದು. ಅವರ ಆಶೀರ್ವಾದ ಸದಾಕಾಲ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ. ಈಗ ನೋಡ್ರಿ ಎಲ್ಲ ನೀರನ್ನು ಹಾಕಿ ಗಣೇಶನಿಗೆ ಈಗ ಸ್ವಾಗತನ ಮಾಡ್ತಾ ಇದ್ದಾರೆ. ತುಂಬಿದ ಕೂಡ ಎಲ್ಲರೂ ನೀರು ಹಾಕಿ ಒಂಥರ ಮಡಿ ಅಂತ ಹೇಳಿ ಅದನ್ನೆಲ್ಲ ಮಾಡಿ ಗಣೇಶನ ಬರ್ಮಾಡ್ಕೊಂಡ್ರು. ಸೊ ಅದಾದ ನಂತರ ನಾನು ಅವ್ರ ಮನೆಗೆ ಹೋಗಿದ್ನಲ್ಲ, ಸೊ ಅದನ್ನು ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ನಾನು ಶೇರ್ ಮಾಡ್ತೀನಿ. ಇವತ್ತಿನ ಬ್ಲಾಗು ಈ ಬ್ಲಾಗು ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ನಾನಿನ್ನೂ ಇಲ್ಲೇ ಅವ್ರ ಮನೆಗೆ ಹೋಗ್ತಾ ಇದ್ದೆ, ಅಂದ್ರೆ ಈ ಗಣೇಶ ಬರೋಕ್ಕಿಂತ ಮುಂಚೆ ಹೋಗಿದ್ದೆ ಅಂತ ಹೇಳಿದೆ ಬೆಳಗ್ಗೆನ. ಸೊ ತನು ನೋಡಿದ ಕೂಡಲೇ ಹೆಂಗೆ ಓಡಿ ಬರ್ತಾಳೆ ನೋಡ್ರಿ ಸ್ನೇಹಿತರೆ. ಅದೊಂದು ಖುಷಿನೇ ಬೇರೆ ಇಲ್ಲ. ನಾನು ಗಾಡಿ ಬರ್ತಾಯಿದ್ದೆ ಸಾವಕಾಶ ಸಾವಕಾಶ ಅನ್ನತ್ತೀನಿ, ಏನು ನೋಡ್ರಿ ಯಾವ ಪರಿ ಓಡಿ ಬರ್ತಾಳೆ. ನಾ ಇನ್ನೂ ಸ್ಲೋ ಇಟ್ಟೀನಿ, ಫಾಸ್ಟ್ ಬರಾಕತ್ತಿದ್ಲಕ್ಕಿ. ಸೊ ಹೆಂಗೆ ಅನ್ನಿಸ್ತು ಈ ಬ್ಲಾಗ್ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ನಾನು ಅವ್ರ ಮನೆದು ಗಣೇಶ ಹಬ್ಬ ಹೆಂಗಾಯಿತು ಏನಾಯಿತು ನಿಮ್ಮ ಜೊತೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡ್ತೀನಿ. ತಪ್ಪದ ನೋಡಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು.